ಅನ್ನೋದು ಒಂದು ಕಡೆ ಸರ್, ಕಂಪೇರ್ ಮಾಡಬೇಡಿ ಅನ್ನೋದು ಒಂದು ಕಡೆ.
bangalore ನೋಡಿ, ಬೆಂಗಳೂರು ಬೆಂಗಳೂರಿನ ಅಲ್ಲ, ನೀವು ನೀವೇನಂದ್ರೆ ನೀವು ನಿಮ್ಮ ಉದ್ದೇಶ ನಿಮ್ಮ ಉದ್ದೇಶ ಎಲ್ಲೋ ಇಲ್ಲೆಲ್ಲೋ ಎಲ್ಲೋ ಇದೆ, ಎಲ್ಲೋ ಕೃಷಿ ಇಲಾಖೆ ಎದುರುಗಡೆ ಅಂತ ಎಲ್ಲಪ್ಪ.
ಈಗ ನಾವು ಹೇಳ್ತಾ ಇರೋದು ಇಂಥ ಸೂಕ್ಷ್ಮ ವಿಚಾರಗಳು ಬಂದಾಗ್ಲೂನು ಅತ್ಯಂತ ಸಮಾಧಾನವಾಗಿ ಸರ್ಕಾರದ ಗಮನ ಸೆಳಿತೀವಿ, ಆಗ್ರಹಿಸ್ತೀವಿ. No sir, we are not expecting
ನಿಮ್ಮ ಉದ್ದೇಶ ಏನಿದೆಯೋ ನಂಗೆ ಅರ್ಥ ಆಗ್ತಿಲ್ಲ. ಸಮಯ ಒಂದೊಂದು ರೀತಿನಲ್ಲಿ ಗೊತ್ತಿಲ್ಲ ನನಗೆ.
ಸರ್. ಇದ್ರಲ್ಲಿ ನಾವ್ ಯಾವ್ದು ಉದ್ದೇಶ ಇಟ್ಕೊಂಡಿಲ್ಲ, ನಾವ್ ಯಾವ ಉದ್ದೇಶನೂ ಇಟ್ಕೊಂಡಿಲ್ಲ.
ನಿಮ್ಮ ಉದ್ದೇಶ ಏನಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನೀವು ಗಮನಕ್ಕೆ ತಂದಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಒಳ್ಳೆ ಕೆಲಸ ಮುಂದುವರಿಸಿ. ಅವರ
ಸೈನಿಕನಿಗೆ ಅವರಿಗೆ ಸಲ್ಲಬೇಕಾದ ಗೌರವ ಸಿಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ ಹೊರತುಪಡಿಸಿದಂತೆ ಬೇರೆ ಯಾವುದೂ ಇಲ್ಲ.
ಖಂಡಿತ ಸಿಗಲಿ, ಸಿಗೋದಕ್ಕೆ ನಮ್ಮ ಸಹಕಾರನೂ ಇದೆ, ನಾವು ಸಹಕಾರ ಕೊಡ್ತೀವಿ.
ಅಲ್ಲ ಸರ್, ಇಂತಹ ಒಂದು ಹೋರಾಟದಲ್ಲಿ ಇದು ನಮ್ಮ ರಾಜಕಾರಣಿಗಳ ಉದ್ದೇಶ, ಇದು ನಮ್ಮ ರಾಜಕಾರಣಿಗಳ ಉದ್ದೇಶ. ತುಂಬಾ ಸಮಾಧಾನವಾಗಿಯೇ ನಾವು ಕೇಳಿದ್ವಿ. ನಾವು ನೀವು ರಾಜಕಾರಣಿಗಳ ತರಾನೇ ಮಾತಾಡಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಇಂತಹ ಸೂಕ್ಷ್ಮ ವಿಚಾರಗಳು ಬಂದಾಗ ಒಬ್ಬ ರಾಜಕಾರಣಿ ಆದವನು ಯಾವ ತರ ಮಾತಾಡಬೇಕು? ಸರ್ಕಾರದ ಗಮನವನ್ನ ಸೆಳಿತೀವಿ, ಆಗ್ರಹಿಸ್ತೀವಿ, ದನಿ ಎತ್ತುತ್ತೀವಿ, ಬೇಡ ನಮ್ಗೆ. ನೀವದನ್ನ ಪಬ್ಲಿಕ್ ವೇದಿಕೆ ಇರತ್ತೆ, ಎಲೆಕ್ಷನ್ ಹತ್ರ ಬಂತು ಅಲ್ಲೋಗಿ ನಿಂತಾಗ ಮಾತಾಡ್ತೀರಾ, ಮಾತಾಡ್ಕೊಳ್ಳಿ. ಇದು ನಾವು ಸಿ ಟಿ ರವಿ ಅವ್ರಿಗೆ ಮಾತ್ರ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ನಾವು ಹೇಳ್ತಾ ಇರೋದು. ಬರೀ ಸಿ ಟಿ ರವಿ ಅವ್ರ ಹತ್ರ ಈ ತರ ಮಾತಾಡ್ತಿದೀವಿ ಅಂತ ಅಲ್ಲ, ಯಾವ ರಾಜಕಾರಣಿಗಳು ಕಾಲಿಗೆ ಬಂದ್ರು ಕೂಡ ನಾವು ಇದೇ ತರನೇ ಮಾತಾಡೋದು. Because ಇದು ಯೋಧನಿಗೆ ಸಂಬಂಧಪಟ್ಟಂತಹ ವಿಚಾರ. ರೈತನಿಗೆ ಸಂಬಂಧಪಟ್ಟ ವಿಚಾರ ಬಂದಾಗ್ಲೂ ಕೂಡ ರೈತನ ಹಕ್ಕಿಗಾಗಿ ನಾವು ಇದೇ ತರನೇ ಮಾತಾಡಿದ್ವಿ. ಅದೇ ತರ ದೇಶ ಕಾಯುವಂತಹ ಯೋಧ ಅಂತ ಬಂದಾಗ್ಲೂ ಕೂಡ ನಾವು ಇದೇ ತರನೇ ಮಾತಾಡೋದು. ನಿಮ್ಮಿಂದ ನಾವು ರಾಜಕೀಯ ತರಹದ ಮಾತುಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಸರ್ಕಾರದ ಮುಂದೆ ಇಡ್ತೀವಿ, ಆಗ್ರಹಿಸ್ತೀವಿ, ಕ್ರಮ ತಗೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಬೇಡ. ಇದು ಇದು ಸಮಯೋಚಿತ ಮಾತುಗಳು, ಇದು ನಮಗೆ ಸಮಯೋಚಿತವಾದಂತಹ ಮಾತುಗಳು ಬೇಡ. ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ನೀವು ಎಷ್ಟು ರೋಷಾವೇಶದಿಂದ ಕಾರ್ಯಪ್ರವೃತ್ತರಾಗ್ತಿರೋ ಜನಪ್ರತಿನಿಧಿಗಳು, ಇಂತಹ ಸೂಕ್ಷ್ಮ ವಿಚಾರ ಬಂದಾಗ್ಲೂ ಕೂಡ ಅಷ್ಟೇ ರೋಷಾವೇಶ ಇರ್ಲಿ ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಾವ್ ಯಾವ್ದನ್ನು ಕಂಪೇರ್ ಮಾಡ್ತಾ ಇಲ್ಲ. ದತ್ತಮಾಲೆ ಅನ್ನೋದಾಗಿರ್ಬೋದು ಅಥವಾ ಇನ್ನೊಂದು ಮತ್ತೊಂದು, ನೀವೆಲ್ಲೋ ರ್ಯಾಲಿ ಹೋಗ್ತೀರಾ ಅನ್ನೋದಾಗಿರ್ಬೋದು, ಅದು ನಿಮಗೆ ಬಿಟ್ಟಂತಹ ವಿಚಾರ, ನೀವು ಮಾಡ್ಕೊಳ್ಳಿ, ಕಂಪೇರ್ ಅಲ್ಲ. ಯಾಕೆ ನಿಮ್ಗೆ ದೇಶ ಕಾಯುವಂತಹ ಯೋಧ ಅಂತ ಅಂದಾಗ ಅದರ ಸೂಕ್ಷ್ಮತೆ ಅರ್ಥ ಆಗ್ತಾ ಇಲ್ವಾ? ಹಾಗಾದ್ರೆ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡುವಂತಹ ಒಬ್ಬ ಯೋಧನ ರಕ್ತಕ್ಕೆ ಬೆಲೆ ಇಲ್ವಾ? ಹಾಗಾದ್ರೆ ಇದು ನಿಜಕ್ಕೂ ಕೂಡ ಪ್ರತಿಯೊಬ್ಬ ರಾಜಕಾರಣಿಗೂ ನಾವು ಕೇಳೋ ಕೇಳ್ತಾ ಇರುವಂತಹ ಪ್ರಶ್ನೆ. ನಿಜಕ್ಕೂ ಈಗ ಪಬ್ಲಿಕ್ ಕಾಲ್ ಅಂತ ಹೇಳಿದ್ರು ಇಡೀ ರಾಜ್ಯದಿಂದ ಬರುವಂತಹ ಕರೆಗಳು ಒಬ್ಬ ನಮ್ಮ ರಾಜಕಾರಣಿಗಳನ್ನ ಸಮರ್ಥನೆ ಮಾಡ್ಕೊಳ್ಳಿ ನೋಡೋಣ. ಈಗ ಹೆಡ್ಲೈನ್ಸ್. ಮೆಗಾನ್ ಆಸ್ಪತ್ರೆಗೆ ಕೊನೆಗೂ ಸಚಿವರು ಭೇಟಿ. ಕಾಗೋಡು ತಿಮ್ಮಪ್ಪ, ಶರಣಪ್ರಕಾಶ್ ಪಾಟೀಲ್ ಪರಿಶೀಲನೆ, ಮುನ್ನೆಚ್ಚರಿಕೆ ವಹಿಸಲು ಸಿಬ್ಬಂದಿಗೆ ಖಡಕ್ ಆದೇಶ. ಶತ್ರುವಿನ ನಾಶಕ್ಕೆಂದು ದೇವರಿಗೆ ಪತ್ರ ಬರೆದ ಯುವತಿ, ಹುಂಡಿಯಲ್ಲಿ ಪತ್ತೆಯಾದ ವಿಳಾಸವಿಲ್ಲದ ನಿವೇದನೆ. ಬಾಗಲಕೋಟೆಯ ತುಳಸಿಗೇರಿಯಲ್ಲಿ ಅಪರೂಪದ ಪ್ರಸಂಗ.
ಕಪ್ಪತ್ತಗುಡ್ಡದಲ್ಲಿ ಹದಿನಾರು ಕುರಿಗಳ ಸಾವು, ವಿಷಕಾರಿ ಎಲೆ ತಿಂದು ಸಾವಿಗೀಡಾಗಿರುವ ಶಂಕೆ, ಮತ್ತೆ ಚರ್ಚೆಗೆ ಗ್ರಾಸವಾದ ಪಾರಂಪರಿಕ ತಾಣ. ಹುಂಡಿ ಕದಿಯಲೆತ್ನಿಸಿ ಸಿಕ್ಕಿಬಿದ್ದ ಕಳ್ಳರಿಗೆ ಹಿಗ್ಗಾಮುಗ್ಗಾ ಥಳಿತ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಕಳಹಾಳದಲ್ಲಿ ಘಟನೆ, ಸುರೇಬಾನ ಠಾಣೆಯಲ್ಲಿ ಪ್ರಕರಣ. ಉತ್ತರಾಖಂಡ್ನ ಬದ್ರಿನಾಥ್ ಬಳಿ ಹೆಲಿಕಾಪ್ಟರ್ ಪತನ, ಎಂಜಿನಿಯರ್ ದುರ್ಮರಣ, ಪೈಲಟ್ಗೆ ಗಂಭೀರ ಗಾಯ, ಪ್ರಯಾಣಿಸುತ್ತಿದ್ದವರೆಲ್ಲರೂ ಸುರಕ್ಷಿತ. ಎಸ್, ಸಿಟಿ ರವಿ ಅವರಿಗೆ ಕಾಲ್ ಮಾಡಿದಂತ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ನಿಮ್ಮ ಉದ್ದೇಶ ಏನು ನಮ್ಗೆ ಅರ್ಥ ಆಗ್ತಿಲ್ಲ ಅಂತ. ಖಂಡಿತವಾಗ್ಲೂ ಬೇರೆ ಯಾವ ಉದ್ದೇಶನೂ ನಾವ್ ಇಟ್ಕೊಂಡಿಲ್ಲ, ಯಾಕಂದ್ರೆ ನಾವು ರಾಜಕಾರಣಿಗಳ ತರ ಅಲ್ಲ. ಯಾವುದೇ ಒಂದು ಕೆಲಸ ಮಾಡೋವಾಗ್ಲೂ ಅದಕ್ಕೆ ಹಲವಾರು ಉದ್ದೇಶಗಳನ್ನ ಇಟ್ಕೊಂಡು ಮಾಡೋದಕ್ಕೆ. ಇಲ್ಲಿ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ಒಬ್ಬ ಸೈನಿಕನಿಗೆ ಸಲ್ಲಬೇಕಾದಂತಹ ಗೌರವ ಅವರಿಗೆ ಸಲ್ಲಬೇಕು ಅನ್ನೋದಷ್ಟೇ ನಮ್ಮೆಲ್ಲರ ಉದ್ದೇಶ ಆಗಿದೆ. ಇಲ್ಲಿ ಆ ಸೈನಿಕ ಮಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಹೋದಂತಹ ರಾಜಕಾರಣಿಗಳು ಅಲ್ಲಿ ಸೇರಿದಂತಹ ಸಾವಿರಾರು ಜನರ ಮುಂದೆ ಮಾತನ್ನ ಕೊಟ್ಟು ದೊಡ್ಡತನ ಮೆರೀತಾರೆ. ಅದೇ ವಾಪಸ್ ವಿಧಾನಸೌಧಕ್ಕೆ ಬಂದ ಮೇಲೆ ತಾವಾಡಿರೋ ಮಾತಿನ ಮೇಲೆ ಇವರಿಗೆ ನಿಗಾ ಇರೋದಿಲ್ಲ. ಅದಾದ ನಂತರ ರಾಜಕೀಯ ಮಾಡೋದಕ್ಕೆ ಹೋಗ್ತಾರೆ. ಇಲ್ಲಿ ಮಾಡ್ತಾ ಇರೋದು ನಮ್ಮ ರಾಜಕಾರಣಿಗಳು ಅಕ್ಷರಶಃ ಚೀಪ್ ರಾಜಕೀಯ. ಅದು ಎಲ್ಲ ಪಕ್ಷದವರು ಸೇರಿದಂತೆ ನಾವು ಹೇಳ್ತಾ ಇದ್ದೀವಿ. ನಾವು ಬರೀ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇಲ್ಲ, ಪ್ರತಿಪಕ್ಷ ಬಿಜೆಪಿ ಆಗ್ಲಿ ಜೆಡಿಎಸ್ ಆಗ್ಲಿ, ಇಂತಹ ವಿಚಾರದಲ್ಲಿ ನೀವು ಮಾಡ್ತಾ ಇರುವಂತಹ ಚೀಪ್ ರಾಜಕೀಯಕ್ಕೆ ನಮ್ಮ ಧಿಕ್ಕಾರ. ನಮ್ಮ ಉದ್ದೇಶ ಇಷ್ಟೇ, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂತಹ ವೀರ ಯೋಧರಿಗೆ ಏನು ಗೌರವ ಸಲ್ಲಬೇಕೋ ಆ ಗೌರವ ಸಲ್ಲಿಕೆ ಆಗಬೇಕು ಅಂತ. ಚರ್ಚೆ ಮುಂದುವರಿಯುತ್ತೆ ಬ್ರೇಕ್ನ ನಂತರ.
ಕಷ್ಟಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. ಹಂಡ್ರೆಡ್ ಪರ್ಸೆಂಟ್ ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಅಂಕ ಪಡೆದ ವಿದ್ಯಾರ್ಥಿ ಈಗ ಸನ್ಯಾಸಿ.
ಲೌಕಿಕ ಜೀವನ ಐಭೋಗವನ್ನೇ ತೊರೆದ ಯುವಕ. ಏಕಮಾತ್ರ ಪುತ್ರನ ನಿರ್ಧಾರಕ್ಕೆ ಪೋಷಕರು ಸಂತಸ. ಕಾಮರ್ಸ್ ಟಾಪರ್ ಜೈನ ಮುನಿಯಾಗಿದ್ದಾದ್ರೂ ಏಕೆ? ಟಾಪರ್ ಟು ಸನ್ಯಾಸಿ.
ಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. ಹಂಡ್ರೆಡ್ ಪರ್ಸೆಂಟ್ ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ನಿಜಕ್ಕೂ ತುಂಬಾ ಸೂಕ್ಷ್ಮವಾದಂತಹ ಒಂದು ವಿಚಾರ. ದೇಶ ಕಾಯುವಂತಹ ಯೋಧನಿಗೆ, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿರುವಂತಹ ಯೋಧನಿಗೆ ಏನ್ ಗೌರವ ಸಲ್ಲಿಸಬೇಕು ಅನ್ನೋದರ ಒಂದು ಕಿಂಚಿತ್ ಜ್ಞಾನ ಆದ್ರೂ ನಮ್ಮ ರಾಜಕಾರಣಿಗಳಿಗೆ ಇರಬೇಕು. ಅದಿಲ್ಲ ಅಂದಾಗ ಈ ರೀತಿ ವಾಯ್ಸ್ಗಳು ರೇಸ್ ಆಗತ್ತೆ. ಇಡೀ ರಾಜ್ಯಾದ್ಯಂತ ಜನ ನೋಡ್ತಾ ಇರ್ತಾರೆ ಟಿವಿ, ಅವರು ಕೂಡ ಅನ್ಕೋತಾ ಇರೋದು ನಮ್ಮ ರಾಜಕಾರಣಿಗಳ ಬಗ್ಗೆ, ಎಂತ ರಾಜಕಾರಣಿಗಳಪ್ಪ, ಇಂಥವ್ರಿಗೆ ಓಟ್ ಹಾಕಿ ನಾವು ಗೆಲ್ಲಿಸ್ತೀವಾ ಅಂತ. ಸಿ ಟಿ ರವಿ ಅವರು ಫೋನ್ ಕಟ್ ಮಾಡಿದ್ರು, ಯಾಕೆ ನೋಡಿಲ್ವಾ ರಾಜ್ಯದ ಜನ? ಉದ್ದೇಶ ಏನು ಅನ್ನೋದು ಜನರ ಗಮನಕ್ಕೂ ಬಂದಿರತ್ತೆ, ಯಾರ್ಯಾರ ಉದ್ದೇಶ ಏನೇನು ಅಂತ. ಆದ್ರೆ ಫೋನ್ ಕಟ್ ಮಾಡಿ ನೀವು ಎಸ್ಕೇಪ್ ಆಗ್ಬೋದು ಸಿ ಟಿ ರವಿ ಅವರೇ, ಬಟ್ ಸಿಗ್ತೀರಾ ನೀವು ಒಬ್ಬ ಜನಪ್ರತಿನಿಧಿಗಳು, ಎಲ್ಲೇ ಹೋದ್ರೂ ಸಿಗ್ತೀರಾ, ವಿಧಾನಸೌಧದಲ್ಲೂ ಸಿಗ್ತೀರಾ, ದತ್ತಮಾಲೆ ಅಂದ ಸಂದರ್ಭದಲ್ಲಿ ಫ್ರಂಟ್ ರೋಲ್ಲೇ ಇರ್ತೀರಾ, ಚಿಕ್ಕಮಗಳೂರಿಗೆ ಹೋದ್ರೆ ಹೋರಾಟ ಅಂತ ಅಂದಾಗ ನೀವು ಇರ್ತೀರಾ, ಆಗೇನಂತೀರಾ? ಮೈಕೆ ತಗೊಂಡ್ಬರ್ತೀವಿ, ಆಗ ಈ ಪ್ರಶ್ನೆ ರೇಸ್ ಮಾಡ್ತೀವಿ, ಅವಾಗೇನಂತೀರಾ ನೀವು? ನಮಗೆ ಈ ಈ ಸಂದರ್ಭವನ್ನ ಸಾಗ್ ಹಾಕುವಂತಹ ಉತ್ತರ ಇದೆಯಲ್ಲ, ನಮಗ್ ಬೇಡ. ಅದು ನೀವು ನಿಮ್ಮ ಕ್ಷೇತ್ರದ ಜನಗಳಿಗೆ ಹೇಳಿ ಅಥವಾ ನಿಮಗೆ ಓಟ್ ಹಾಕೋರಿಗೆ ಹೇಳಿ. ನೀವು ಒಂದು ಮಾಧ್ಯಮದಲ್ಲಿ ಮಾತಾಡ್ತೀರಾ ಅಂದಾಗ ಆ ನಿಟ್ಟಿನಲ್ಲಿ ನಮ್ ಕೈಲಿ ಆಗತ್ತೋ ಆಗಲ್ವೋ ಅನ್ನುವಂಥದ್ದನ್ನ ನೀವು ಹೇಳ್ಬೋದು. ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನೀವು ಹೋಗಿ ಕುತ್ಕೊಂಡಿರ್ತೀರಾ ವಿಧಾನಸೌಧದಲ್ಲಿ, ಮನಸ್ಸು ಮಾಡಿದ್ರೆ ನೀವುಗಳು ಏನ್ ಬೇಕಾದ್ರೂ ಮಾಡ್ಬೋದು. ಮನಸ್ಸೇ ಮಾಡಲ್ಲ. ಇಚ್ಛಾಶಕ್ತಿಯ ಕೊರತೆ ಅನ್ನೋದು ಪ್ರತಿ ಬಾರಿ ಕೂಡ ಬರುತ್ತೆ. ಏನದು ಅಂದ್ರೆ ಇದೇನೆ, ಇಂಥದ್ದು ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿಲಿ ನೀವಿದ್ರೆ ನೀವು ಖಂಡಿತ ಮಾಡ್ತೀರಾ. ಬಟ್ ಆ ಮನಸ್ಥಿತಿಗೆ ನೀವು ಬರೋದೇ ಇಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಒಂದಷ್ಟು ಒಳ ರಾಜಕೀಯಗಳೇ ಇರುತ್ತೆ.
ನಿಮಗೆ ಸ್ನೇಹಿತರಾಗಿರ್ಬೋದು, ಅಥವಾ ಇನ್ನೇನೋ ಒಂದು ರಾಜಕೀಯ ಇರ್ಬೋದು, ಅಲ್ಲಿ ಇನ್ನೇನೋ ವೋಟ್ ಬ್ಯಾಂಕ್ ರಾಜಕಾರಣ ಇರ್ಬೋದು, ಈ ಎಲ್ಲ ಉದ್ದೇಶಗಳಿರ್ಬೋದು. ರಾಜಕಾರಣಿಗಳು ಅಂದಾಗ ಸಾಕಷ್ಟು ಉದ್ದೇಶಗಳಿರುತ್ತೆ, ಬೇರೆ ಬೇರೆ ರೂಟ್ಗಳು, ನೀವು ಅಲ್ಲೆಲ್ಲ ಉದ್ದೇಶಗಳನ್ನ ಕಂಡುಕೋತೀರಾ. ನಮಗ್ ಹಂಗಲ್ಲ, ಒಂದೇ ಉದ್ದೇಶ ಇಟ್ಕೊಂಡಿದೀವಿ. ನೀವು ಅಲ್ಲಿ ಏನ್ ಆ ದಿನ ಸರ್ಕಾರ ಒಂದು ಅನೌನ್ಸ್ ಮಾಡಿತ್ತು, ಸಾವಿರಾರು ಜನದ ಮುಂದೆ ಒಂದು ದೊಡ್ಡಸ್ತಿಕೆ ಮೆರೆಯೋದಕ್ಕೆ ದೊಡ್ಡ ದೊಡ್ಡ ಬೊಮ್ಮಸಂದ್ರದ ರಸ್ತೆಗೆ ನಾವು ಹುತಾತ್ಮ ಯೋಧ ನಿರಂಜನ್ ಅವರ ಹೆಸರನ್ನ ಇಡ್ತೀವಿ ಅನ್ನುವಂತಹ ಒಂದು ದೊಡ್ಡಸ್ತಿಕೆ ಮಾತುಗಳು ಅಂತಾನೆ ಹೇಳ್ಬೇಕು ನಾವು. ನಿಜಕ್ಕೂ ಒಂದು ಒಳ್ಳೆ ನಿರ್ಧಾರವನ್ನ ಸರ್ಕಾರ ತಗೊಂಡಿತ್ತು, ಆದ್ರೆ ಸಾವಿರಾರು ಜನರ ಮುಂದೆ ದೊಡ್ಡಸ್ತಿಕೆ ಮೆರೆಯೋದಕ್ಕೆ ಹೋಗಿತ್ತದು. ಅವರು ನಿಜಕ್ಕೂ ಆ ಮಾತಿಗೆ ಗೌರವ ಕೊಟ್ಟು ಆಡಿದ ಮಾತೇ ಆಗಿದ್ದಿದ್ರೆ ಇವತ್ತದು ಸಾಕಾರ ಆಗ್ಬಿಟ್ಟಿರ್ತಿತ್ತು. ಎರಡು ವರ್ಷ ಬೇಕಾ? ಎರಡು ವರ್ಷ ಬೇಕಾ? ನಾನು ನಿನ್ನೆ ಅಷ್ಟೇ ಸರ್ ಮಾತಾಡ್ತೀನಿ.
ಗೌರವ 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 ಕೊಡೋ ಕೊಡೋರು ಕೂಡ ಗೌರವ ಇರಬೇಕು.
ಹೌದು, ಅದಿಲ್ಲ ಇದು ಸರ್.
ಗೌರವ ಗೌರವ ಕರೋ ಕೊಡ್ತಾ ಇದ್ರೆ ಹೆಂಗ್ ಗೌರವ ಕೊಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಅದೇ ಪ್ರಾಬ್ಲಮ್ ಅಂದ್ರು ಅದೇನ ಇಲ್ಲಿ.
ಹ್ಮ್ ಅಲ್ಲ ಸರ್, ಎರಡು ವರ್ಷ ಬೇಕಾ?
ಇವಾಗ ಇವಾಗ ನಮ್ಮಲ್ಲಿ ಇಲ್ಲಿ ಇಲ್ಲಿ ಕೋಟ್ಯಾಂತರ ಜನ ಇದ್ದಾರೆ ಬೆಂಗಳೂರಲ್ಲಿ.
ಎರಡು ವರ್ಷ ಬೇಕಾ ನಾವು ಕೇಳ್ತಿರೋದು? ಹ್ಮ್ ಹ್ಮ್
ಇಲ್ಲಿ ಇಂಡಿಪೆಂಡೆನ್ಸ್ ಡೇ ಆಗುತ್ತೆ, ಸೆಲೆಬ್ರೇಷನ್ಸ್ ಆಗುತ್ತೆ, ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಆಗುತ್ತೆ, ಕಾರ್ಗಿಲ್ ಡೇ ಆಗುತ್ತೆ ಇಲ್ಲಿ, ಆಮೇಲೆ ವಿಜಯ್ ದಿವಸ್ ಆಗುತ್ತೆ, ಯಾರೋ ಡಿಸೆಂಬರಲ್ಲಿ ಬರುತ್ತೆ
ಹ್ಮ್ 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 ಓಕೆ.
ಕಾರ್ಗಿಲ್ ವಿಜಯ್ ದಿವಸ್.
ಅದು. ಎಷ್ಟು ಜನ ಅಲ್ಲಿ ಬಂದು ಶ್ರದ್ಧಾಂಜಲಿ ಸಪ್ಲೈ ಮಾಡ್ತಾರೆ, ಅರ್ಪಣೆ ಮಾಡ್ತಾರೆ.
ಹ್ಮ್
ನಾನು ನಿಮ್ಗೆ ಹೇಳಿದಾಗೆ ಅನ್ನೋನ್ ಸೋಲ್ಜರ್ ಅಂತ ಒಂದು ದೊಡ್ಡದೊಂದು ಪ್ರತಿಮೆ ಇದೆ ಅಲ್ಲಿ ರಾಷ್ಟ್ರೀಯ ಸೈನಿಕ ಸ್ಮಾರಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ದೊಡ್ಡ ಗೇಟ್ಗಳಿದೆ.
ಹ್ಮ್
ಏನಿಲ್ಲ ಒಂದು ಹತ್ತು ಸಾವಿರ ಜನ ಬರ್ಬೋದು ಅಲ್ಲಿಗೆ.
ಹ್ಮ್
ಎಷ್ಟು ಜನಕ್ಕೆ ನಮ್ಮ ದೇಶದ ಮೇಲೆ ಪ್ರೀತಿ ಇದೆ ರೀ?
ಹ್ಮ್ ಹ್ಮ್
ಎಷ್ಟು ಜನಕ್ಕೆ ಈ ಮೂವತ್ತ್ ಮೂರು ಸಾವಿರ ಜನ ಏನು ಅವರು ಅವರು ಬಲಿದಾನ ಮಾಡಿದ್ದಾರೆ, ಅವ್ರ ಬಗ್ಗೆ ಶ್ರದ್ಧಾಂಜಲಿ ಕೊಡಬೇಕು ಅಂತ ಮನಸ್ಸು ಬರುತ್ತೆ.
ಹ್ಮ್ ಹ್ಮ್
ಶ್ರದ್ಧಾಂಜಲಿ ಏನೂ ಇಲ್ಲ, ಒಂದು ಎಲೆ ತಗೊಂಬನ್ನಿ, ಒಂದು ಹೂವು ತಗೊಂಡು ಬನ್ನಿ, ಬರೇ ಕೈಯಲ್ಲಿ ಬನ್ನಿ, ಬಂದು ನಿಂತ್ಕೊಂಡು ಕ್ವಯಟ್ಟಾಗಿ ನಿಂತ್ಕೊಂಡು ಏಕ್ದಮ್ ನಿಂತ್ಕೊಂಡು ನಮಸ್ಕರಣ ಮಾಡಬೇಕಾಗಿಲ್ಲ, ನಿಂತ್ಕೊಳ್ಳಿ, ಆ ಪ್ರತಿಮೆ ಒಂದು ನೋಡಿ.
ಹ್ಮ್ ಎಷ್ಟು ಜನ ರಾಜಕಾರಣಿಗಳು ಬರ್ತಾರೆ ಸರ್?
ರಾಜಕಾರಣಿ ಬರೋದ್ರಲ್ಲಿ ಇಲ್ಲಿ ರಾಜಕಾರಣಿಗಳು ಯಾರು ಲೀಡರ್ಸು? ನಮ್ಮ ಲೀಡರ್ಸು, ನಮ್ಮಲ್ಲೇ ಇಲ್ಲ ಅದು, ನಮ್ಮ ಕನ್ನಡಿಗರೇ ಇಲ್ಲ.
ಹ್ಮ್ ಹ್ಮ್ ಅಲ್ಲ ಸರ್, ಪಾರ್ಟಿ ಪಾರ್ಟಿ ಪ್ರೋಗ್ರಾಮು ಅಂದ್ರೆ ಇಲ್ಲಿಂದ ಡೆಲ್ಲಿ ತನಕ ಹೋಗ್ತಾರೆ
ನೋಡಿ, ನಾ ಹೇಳ್ತೀನಿ ಕೇಳಿ ನೋಡಿ, ಕನ್ನಡ ಕನ್ನಡ ಕಣ್
ಖಂಡಿತ ಖಂಡಿತ.
ಅಲ್ವಾ?
ಕನ್ನಡಿಗರಲ್ಲಿ ರಾಜ್ಯ ದೇಶಭಕ್ತಿ ಕಂಪೇರ್ ಇದನ್ನೆಲ್ಲ ಕಂಪೇರ್ ಮಾಡಲೇಬೇಕಾಗಿ ಬರುತ್ತೆ.
ಹ್ಮ್
ನಮ್ಮ ಕಾಂಟ್ರಿಬ್ಯೂಷನ್ನು ಆರ್ಮ್ ಫೋರ್ಸಸ್ಗೆ ಪಾಯಿಂಟ್ ಜೀರೋ ಏಟ್ ಪರ್ಸೆಂಟ್, ಹರಿಯಾಣದು ಟ್ವೆಂಟಿ ಟೂ ಪರ್ಸೆಂಟ್, ಇದಕ್ಕಿಂತ ಅದು ಒಂದನೇ ಹತ್ತನೇ ಒಂದು ಭಾಗದಷ್ಟು ಸಿಕ್ಕದದು.
ಹ್ಮ್ ಹ್ಮ್ ಹ್ಮ್
ಹರಿಯಾಣ ತಗೊಳ್ಳಿ, ಹಿಮಾಚಲ ಪ್ರದೇಶ ತಗೊಳ್ಳಿ, ಪಂಜಾಬ್ ತಗೊಳ್ಳಿ, Delhi such a developed place, ಅಲ್ಲಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ ಅಲ್ಲಿಂದ.
ಹ್ಮ್
Ten percent of population of Delhi, they are soldiers. And today we have got seventy lakhs ex servicemen.
Hmm ಹ್ಮ್
Seventy lakhs ಅಲ್ಲಿ ಎಕ್ಸ್ ಸರ್ವಿಸ್ಮನ್ ಅಲ್ಲಿ sixty lakhs live in this one, what is it, North India.
Hmm hmm Hmm
Why not in South India? How many ex servicemen are here? You ask the Chief Minister tomorrow, how many ex servicemen are there in Karnataka?
okay.
He will not know.
Hmm hmm
ಇಲ್ಲಿ ಎಣಿಸ್ಬೋದಾಗಿ ಜನ ಇದ್ದಾರೆ ಅಷ್ಟೇ.
ದೇಶಭಕ್ತಿ ಅನ್ನೋದನ್ನು ಎಲ್ಲರೂ ತಂದೆ ತಾಯಿಗಳು ಎಲ್ಲರೂ ಕಷ್ಟ ಕಷ್ಟಪಟ್ಟು ಮಕ್ಕಳಿಗೆ ತೋರ್ ಹೇಳಬೇಕು.
ಹೌದು ಹೌದು.
ಅವ್ರಿಗೆ ಹುಟ್ಟು ಅವ್ರಿಗೆ ಏನಿಲ್ಲ, ಏಮೇನಪ್ಪ ಅಂದರೆ ಇಂಜಿನಿಯರ್ ಆಗು, ಡಾಕ್ಟರ್ ಆಗು,
ಹ್ಮ್
ಅಲ್ಲ, ಪ್ರತಿ ಮನೆಯಲ್ಲೂ ಅದಾಗ್ಬಿಟ್ಟಿದೆ.
ಸಾಫ್ಟ್ವೇರ್ ಕೆಲಸ ಮಾಡೋ ಅಷ್ಟೇನೇ, ಅದರಲ್ಲೇ ಜೀವನ. ಈ ಈ ಥರ ಆಸೆ ಇನ್ಯಾರಿಗೂ ಇಲ್ವೇ ಇಲ್ಲ ಹಿಂದೂಸ್ತಾನದಲ್ಲಿ.
ಹ್ಮ್ ಹ್ಮ್
ಬರೀ ಬೆಂಗಳೂರಿನವರು ಕರ್ನಾಟಕದವರು ಮಾತ್ರನೇ ಇರೋದು ಇದು ಈ ಥರ ಮೆಂಟಾಲಿಟಿ. ಈ ಮೆಂಟಾಲಿಟಿ ಚೇಂಜ್ ಆಗಬೇಕು. ನೋಡ್ರಿ, ಒಂದು ಕಾಯಿನ್ ಇದೆ, ಕಾಯಿನ್ನಲ್ಲಿ ಒಂದು ಕಡೆಗೆ ಇಂಡಿಯಾ ಇದೆ, ಪೀಪಲ್ ಆಫ್ ಇಂಡಿಯಾ, ಜನಗಳು.
ಹ್ಮ್ ಹ್ಮ್ ಹ್ಮ್
ಈ ಕಡೆಗೆ ರೂಪಾಯಿ ಇದೆ.
ಹ್ಮ್
ಈ ರೂಪಾಯಿ ಹೇಗೆ ಮೇಂಟೈನ್ ಆಗಿರೋದು ಇದು? Because of the army.
Hmm
One side is arm forces, another side is the whole lot of the country.
okay. Hmm hmm
Civilians ಇಲ್ಲ.
Arm force ಇಲ್ಲೇ ಹೋದರೆ country is is not there. ಗಡಿನೇ ಇಲ್ದವರ ದೇಶ ಹೆಂಗ್ರಿ ಆಗುತ್ತೆ? ಆ ಗಡಿನ ನಾವು ನಾವು ಕೇರಳದನ್ನು, ನಾನು kannada ಕರ್ನಾಟಕದವನು, ನಾನು ನನ್ನ ಮಕ್ಕಳನ್ನ ಕಳಿಸ್ಬೇಕು, ಪಂಜಾಬ್ದವ್ರು ಮಾಡ್ಕೊಳ್ಳಿ.
ಹ್ಮ್
ನಾಳೆ ಅದೇನೇ ಇಲ್ಲಿ ಬಂದ್ಬಿಡುತ್ತೆ.
ಅಲ್ಲ, ಗಡಿ ಗಡಿಯಲ್ಲೂ ಆ ಭಾವನೆ ಇಲ್ಲ, ಗಡಿಯಲ್ಲೂ ಆ ಭಾವನೆ ಇಲ್ಲ.
ತಮಿಳ್ನಾಡು ಗಡಿ ಇಲ್ಲ, ಭವನ ಇಲ್ವೇ ಇಲ್ಲ. ಆ ಥರ
ಮೇಡಮ್, ಅಣ್ಣ
ಇಲ್ಲಿ
ಕರ್ನಾಟಕ ಕರ್ನಾಟಕದವ್ರು ಬರಲಿ.
ತಮ್ಮದಿರು ಸ್ವಂತ ಸ್ವಂತ ಅಣ್ಣ ತಮ್ಮದಿರ್ತಾರ ಗಡಿಯಲ್ಲಿದ್ದಾರೆ.
ಹಾ
ಇವತ್ತಿಗೂ ನನ್ಗೆ ಕೆಲವು ಪ್ಯಾನಲ್ DISCUSSION ಕೇಳಿದ್ರು
ನಾನು ನೋಡಿ ಇಪ್ಪತ್ಮೂರು ವರ್ಷ
ಹಾ
ಎಷ್ಟು ಜನ ಮುಸಲ್ಮಾನರಿದ್ದಾರೆ ಅಂತ.
ಸರ್ವಿಸ್ ಮಾಡಿದ್ದೀನಿ.
ಹಾ
ಈಗ ಉಮರ್ ಫಯಾಜ್ ಮುಸಲ್ಮಾನ ಅಲ್ವಾ?
ಓಕೆ ಓಕೆ
ಆತ ಲೆಫ್ಟಿನೆಂಟ್ ಕರ್ನಲ್ ಆಗಿರ್ಲಿಲ್ವಾ? ಆತ ನಮ್ಮ ಭಾರತ ದೇಶಕ್ಕೋಸ್ಕರ ಪ್ರಾಣ ಅರ್ಪಣೆ ಮಾಡಿಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಜಾತಿ ಬರಲ್ಲ, ಬಟ್ಟೆ ಮಾತ್ರ.
ಆ ಥರ ಇಲ್ಲಿ ನೋಡಿ, ನಾನು ಹೇಳ್ತೀನಿ ಕೇಳಿ, ಸೌತ್ ಇಂಡಿಯಾದಲ್ಲಿ
Uniform speaks here.
ಹ್ಮ್
ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಆ ಮೈಂಡ್ ಎಲ್ಲ, ಮಿಲಿಟರಿ ಮೈಂಡ್ ಅನ್ನೋದೇ ಇಲ್ಲ. ಅದನ್ನು ಡೆವಲಪ್ ಮಾಡಬೇಕು. ಅದು ನಮ್ಮ ನಾವುಗಳು ತಂದೆ ತಾಯಿ ತಾಯಿ ತಂದೆಯಿಂದ ಶುರುವಾಗುತ್ತೆ, ಮನೆಯಿಂದ ಶುರುವಾಗುತ್ತೆ.
ಹ್ಮ್ ಹ್ಮ್
ಆವಾಗ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರೆಲ್ಲ ಹೋಗಿ ಕೂತ್ಕೊಳ್ಳೋದಲ್ಲಿ ಅವ್ರು ಹೆಂಗೆ ಬರೋಕ್ಕೆ ಸಾಧ್ಯ? ಅವ್ರ ಅಪ್ಪ ಅಮ್ಮ ಅವ್ರಿಗೆ ಏನು ಹೇಳ್ಕೊಟ್ಟೇ ಇಲ್ಲ. ಅವರಪ್ಪ ಅಮ್ಮ ಅವ್ರಿಗೆ ಈ ದೇಶದಲ್ಲಿ ಒಂದು ಸೈನ್ಯ ಇದೆ, ಮೇಜರ್ ಅಂತಿರ್ತಾರೆ, ಕರ್ನಲ್ ಅಂತಿರ್ತಾರೆ, ಸಿಪಾಯಿ ಅಂತಿರ್ತಾರೆ, ನಾಯಕ್ ಅಂತ. ಅಲ್ಲಿ ಜನರಲ್ ಮಗನ ಹೆಸರು ನಾಯಕ್ ಸಿಂಗ್ ಅಂತಿರ್ತಾರೆ. ನಾಯಕ್ ಲೋಯೆಸ್ಟ್ ರ್ಯಾಂಕ್. ಆ ರ್ಯಾಂಕನ್ನೇ ಜನರಲ್ಲು ಅವ್ರ ಮಗನಿಗೆ ಕೊಡ್ತಾರೆ, ನಾಯಕ್ ಸಿಂಗ್.
ಹ್ಮ್ ಹ್ಮ್ ಹ್ಮ್
ಒಬ್ಬ ನಾಯಕ್ ಲೋ ಲೋಯೆಸ್ಟ್, ಅವನ ಮಗ ಅವನಿಗೆ ಜರ್ನಲ್ ಸಿಂಗ್ ಅಂತ ಹೆಸರಿಡ್ತಾನೆ, ಜರ್ನಲ್ ಆಗಲಿ ಅವನು ಅಂದ್ಬಿಟ್ಟು.
ಹ್ಮ್
ಹಾಂ, ಇಲ್ಲಿ ಹಂಗೆ ವೆಂಕಟೇಶ್ವರ ತಿಮ್ಮಯ್ಯ ಬಿಟ್ಟರೆ ಬೇರೆ ಕೆಲಸ, ಬೇರೆ ಹೆಸರುಗಳೇ ಇಲ್ಲ ಇಲ್ಲಿ.
Top most rank ಅದು.
ಅರೆ ದೇವ್ರ ದೇವ್ರ ಸ್ಥಾನದಲ್ಲಿ ನಮ್ಮ ಹೆಸರಲ್ಲಿ ನಮ್ಮ ನಮ್ಮ ಸ್ಥಾನ ಇರ್ಬೇಕು. ಇಲ್ಲಿ ಯಾರು ಹೆಂಗೆ ಬರುತ್ತೆ ಇದು ಮನಸ್ಸಲ್ಲಿ ಎಲ್ಲರಿಗೂ?
ಹ್ಮ್ ಹ್ಮ್
ನಾನು ಯಾರು ಚೀಫ್ ಮಿನಿಸ್ಟರ್ನೇ ಯಾರನ್ನೂ ನಾನು ತಗೊಳ್ಳೋದಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರ ಅಪ್ಪ ಅಮ್ಮಂದರು ದೊಡ್ಡ ತಪ್ಪು ಮಾಡಿದ್ದಾರೆ. ಅವ್ರಿಗೆ ಸ್ವಲ್ಪನೂ ದೇಶ ದೇಶಭಕ್ತಿ. ಇವಾಗ ನೂರು ವರ್ಷದ ಕೆಳಗೆ ನಮ್ಮ ತಾತ ಮುತ್ತಾತಂದರು ಏನು ಮಾಡಿದರು ಅವ್ರಿಗೆಲ್ಲ ದೇಶ, ಲಕ್ಷ್ಮೀಬಾಯಿ ರಾಣಿ
ಹ್ಮ್ ಹ್ಮ್
ಲಕ್ಷ್ಮೀಬಾಯಿ, ಓಬವ್ವ ಅವ್ರ ಕಥೆಗಳೆಲ್ಲ ಹೇಳ್ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಮಹಾ ಮಹಾಭಾರತ ರಾಮಾಯಣ ಹೇಳ್ಕೊಡ್ತಾ ಇದ್ರು.
ಹ್ಮ್
ಅದು ಇವಾಗ ಇಲ್ಲೇ ಇಲ್ಲ, ಟೋಟ್ಲಿ ಮಿಸ್ಸಿಂಗ್.
ಹ್ಮ್
ಹೆಂಗೆ ಬರ್ತದೆ ದೇಶಭಕ್ತಿ? ನೋಡೇ ಇಲ್ಲ ಇಲ್ಲಿ.
ಹ್ಮ್
ಒಬ್ಬ ಸೋಲ್ಜರ್ ಹೋಗ್ತಾನೆ ನೋಡೋವನು ಹೋಗ್ತಾನೆ ಆರಾಮಾಗಲ್ಲಿ ಅಂದ್ಬಿಟ್ಟು. ಅರೆ ನಾನು ಹೇಳ್ತೇನೆ ಎಲ್ಲ ಕಡೆ ಹೋದಾಗ, if you happen to see a soldier across the road, you cross the road, go there and talk to him, salute him.
Talk to him in in a mannered way.
ಹಾಂ, ಅರೆ ಅವ್ರಿಗೆ ಎಷ್ಟು ಅವ್ನು ಎಲ್ಲೋ ಇರ್ತಾನೆ, ಏನೋ ಕೆಲಸ ಏನೋ ತಲೆ ಕುಡಿತಿರ್ತ ಅವನಿಗೆ.
ಹೌದು, ಇನ್ ಎ ಮ್ಯಾನರ್ಡ್ ವೇ.
ಇಲ್ಲಿ ಒಂದು ಪೀಸ್ಟ್ ಬಸ್ ಪೋಸ್ಟ್ ಬಂದಿ ಪೋಸ್ಟಿಂಗ್ ಬಂದಿದೆ, ಇಲ್ಲಿ ಒಂದು ಫ್ಯಾಮಿಲಿ ಇಟ್ಕೋಬೇಕು ಅಂದರೆ ಅವನು ಅಲ್ಲಿ ಎರಡು ವರ್ಷ ಒಂದು ಪೋಸ್ಟಿಂಗ್ ಇಲ್ಲಿದ್ದರೆ ಅದರಲ್ಲಿ ಎಂಟು ತಿಂಗಳು ಹತ್ತು ತಿಂಗಳು ಮಾತ್ರ ಪರ್ಮಿಷನ್ ಸಿಗುತ್ತೆ.
ಹ್ಮ್
ಯಾಕಂದರೆ ಮಿಕ್ಕೋರ್ಗೂ ಜಾಗ ಬೇಕು ಅದು.
ಹ್ಮ್ ಹ್ಮ್
ಇಲ್ಲಿ ಈ ಗೌರ್ಮೆಂಟ್ ಇಲ್ಲಿ ಎಪ್ ಎಪ್ಪತ್ತು ವರ್ಷ ಆಯಿತು, ಎಂಬತ್ತು ವರ್ಷಕ್ಕೆ ಬಂತು, ಹಾಂ ಮ್ಯಾರಿಡ್ ಅಕಾಮಿಡೇಷನ್ಸ್ ಕೊಟ್ಟಿಲ್ಲ ಇನ್ನು ಪೂರ್ತಿ. ಬ್ರಿಟಿಷ್ ಟೈಮಲ್ಲಿ ಏನು ಏಯ್ಟ್ ಪರ್ಸೆಂಟ್ ಅಂತ ಕೊಟ್ಟಿದ್ದರು ಅವರು, ಅಷ್ಟೇ ಇದೆ, ಏಯ್ಟ್ ಪರ್ಸೆಂಟ್ ಇಟ್ಕೊಂಡಿದ್ದಾರೆ.
ಹ್ಮ್ ಬ್ರಿಟಿಷ್ ಕಾಲದಿಂದ ಇಲ್ಲೇ ತನಕ.
ಹಾಂ, ಇದೇನ್ರಿ ಇದು? This is governing governance ಇದು,
British ಅವರು British ಅವ್ರನ್ನ ಹೊರಸ್ತೀವಿ ಅಂತ ಹೇಳೋದು ಬ್ರಿಟಿಷ್ ಅವ್ರದ
ಅಲ್ಲಲ್ಲ, ಭಾರತ
ಹೌದು.
ಗವರ್ನೆನ್ಸ್ ಇದು.
ಸಂಸ್ಕೃತಿ ಇಟ್ಕೊಂಡಿರೋದು ಇವರು.
ಭಾರತ ದೇಶದಲ್ಲಿ ನಾನಾ ಸರ್ವಿಸ್ ಇದೆ.
ಹಾಂ,
ಹ್ಮ್
I A S ಇದೆ, I P S ಇದೆ, ನಾನಾ ರೀತಿ ಸರ್ವಿಸ್ ಇದೆ.
ಅವ್ರದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅಕಾಮಿಡೇಷನ್.
ಇಂಡಿಯನ್ ಆರ್ಮಿ ಮಾತ್ರ, ಆರ್ಮಿಯಲ್ಲಿ ಮಾತ್ರ ಸ್ಯಾಕ್ರಿಫೈಸ್ ಅನ್ನೋ ಒಂದು ಪದ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ಯಾಕ್ರಿಫೈಸ್ಗಿನ್ನ ದೊಡ್ಡ ಪದ ನಿಮ್ಗೇನಾದ್ರೂ ಗೊತ್ತಿದ್ಯಾ? ನನ್ಗಂತೂ ಗೊತ್ತಿಲ್ಲ.
ಓ
ಯಾಕಂದ್ರೆ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕಿನ್ನ ದೊಡ್ಡ ಮಾತು, ದೊಡ್ಡ ಪದ ಏನಾದ್ರೂ ಇದೆಯಾ?
ಯಾರೋ ಹೇಳಿದ್ರು ಇವನು ಯಾಕೆ ಹೋದ, ಲೆಫ್ಟಿನೆಂಟ್ ಕರ್ನಲ್ ಆಗ್ಬಿಟ್ಟು ಅದು ಮತ್ತೆ ಯಾಕೆ ಹೋದ, ಯಾರ ಒಬ್ಬ
ಅಲ್ಲ, ನಿರಂಜನ್ ನಿರಂಜನ್ ಬಂದು ಒಬ್ಬ
ಬೇರೆ ಯಾರನ್ನಾದ್ರೂ ಕಳ್ಸಿರ್ಬೇಕಾಗಿತ್ತು.
ಜವಾನನ್ನ ಕಳಿಸ್ಬೋದಾಯಿತ್ತು ಅಂತ.
ಒಬ್ಬ ಕಮಾಂಡಿಂಗ್ ಆಫೀಸರ್, ಒಬ್ಬ ಕಮಾಂಡಿಂಗ್ ಆಫೀಸರ್ ಕೆಲಸ ಏನು? ಟೇಬಲ್ ಹಿಂದೆ ಕೂತು ಕಮಾಂಡ್ ಮಾಡೋದು, ನೀವು ಹೋಗಿ ಅಂತ ಹೇಳಿ.
ಅದಲ್ಲ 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 ಅದಲ್ಲ
He could have commanded, ಮಾಡ್ಬೋದಾಗಿತ್ತು.
No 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 he was, I tell you, I got record here, he was the most experienced
Yes, he was an expert.
I E D expert, improvised explosive devices,
Yes, displosives device expert,
hmm
what is it, defusing expert.
hmm Hmm
Expert.
I belong to the same group as he belongs to.
Hmm Hmm
I know what it is. When a bomb explodes hundred feet away, ಇಲ್ಲಿಂದ ಚೆಸ್ಟಿಂದ ರಕ್ತ ಬಂದು ಮೂಗಿಂದ ಹೊರಗಡೆ ಬರುತ್ತೆ. And multiple bombs, and it happens here when you doing it, what happens? ಅವನದು ನಿರಂಜನ್ದು ಚೆಸ್ಟ್ ಎಕ್ಸ್ಪ್ಲೋಡ್ ಆಗ್ಬಿಡ್ತು, ಪೂರ್ತಿ ಎಕ್ಸ್ಪ್ಲೋಡ್ ಆಗ್ಬಿಟ್ಟು he died almost there only.
ಓಹ್ ಓಕೆ.
And ಅಲ್ಲಿ ಏನೋ ಗ್ರೆನೇಡ್ ಇಟ್ಟಿದ್ದಾರೆ ಗೊತ್ತು, ಈ ಗ್ರೆನೇಡ್ ಇಲ್ಲಿ ಇಟ್ಟಿದ ಮೇಲೆ ಇನ್ನೇನೋ ಇಲ್ಲಿ ಒಂದು ಇನ್ನೋವೇಷನ್ ಇದೆ ಅಂತ he was doing. ಅದು ಏನೋ ಅವರು ಕೊನೆ ಒಬ್ಬರಾದ್ರೂ ಈ ಥರ ಒಬ್ಬ ಒಬ್ಬ ಬೂಬಿ ಟ್ರ್ಯಾಪ್ ಮೆಟೀರಿಯಲ್ ಅಂತ ಬೂಬಿ ಟ್ರ್ಯಾಪ್ ಮಾಡಿಬಿಟ್ಟಾರ ಅವನ್ನ, ಆ ಮೃತ ದೇಹನ ಅವರೇನೇ ಬೂಬಿ ಟ್ರ್ಯಾಪ್ ಮಾಡಿ ಹುಲ್ಲುಗಳಲ್ಲಿ ಅವದಿಟ್ಬಿಟ್ಟಿದ್ದಾರೆ. ಇವರೆಲ್ಲ ಕಂಪ್ಲೀಟ್ ಕಾಂಬಿಂಗ್ ಆಪರೇಷನ್ ಮಾಡಿ ಸರ್ಚ್ ಎಲ್ಲ ಮಾಡಿಬಿಟ್ಟು ಕೊನೆಗೆ ಬಾಡಿ ಗೊತ್ತಾದ ಮೇಲೆ ಅದರದ್ದು ಫೋಟೋಗಳೆಲ್ಲ ತಗೊಂಡು ಗೊತ್ತು ಯಾರು ಎಕ್ಸ್ಪ್ಲೋಡ್ ಆಗುತ್ತೆ ಆಮೇಲೆ ಕಾಣಲ್ಲ ಅಂತ ಎಲ್ಲ ಮಾಡಿಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ.
combing operation. Hmm
He said, he told the subordinates, this is a difficult thing, none of you can do it, I will do it myself.
I will take the lead, I will take the lead ಅಂತ.
He went himself, he equipped himself properly.
ಹ್ಮ್
ಹೋಗ್ಬಿಟ್ಟು ಎಲ್ಲದನ್ನೂ ನಿರೀಕ್ಷಣೆ ಎಲ್ಲ ಮಾಡಿಬಿಟ್ಟು ಒಂದು ಎಕ್ಸಾಮ್ ಎಲ್ಲ ಮಾಡಿಬಿಟ್ಟು ಅದನ್ನು ಮಾಡ್ತಾ ಇರ್ಬೇಕಾದ್ರೆ
ಹ್ಮ್
ಈ ಥರ ಸಿಚುಯೇಷನ್ನು ಪ್ರತಿಯೊಂದು ಸಿಚುಯೇಷನ್ಗೂ ಕೂಡ ಆರ್ಮಿನಲ್ಲಿ ಅವ್ರಿಗೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಈ ಥರ ಸಿಚುಯೇಷನ್ನು ಹಿಂದಿಗೆಂದೂ ಬಂದೇ ಇಲ್ಲ.
Yes, okay.
ಓ
He was the most experienced army ಹೇಳಿರೋದು ಇದು, most experienced officer in the army.
Niranjan,
ಅರವತ್ತು ಸಾವಿರ ಜನ ನಾವು ಆಫೀಸರ್ಸ್ ಇದ್ದೀವಿ ಆರ್ಮಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಹದಿಮೂರು ಲಕ್ಷ ಆರ್ಮಿ, ಅದರಲ್ಲಿ ಅರವತ್ತು ಸಾವಿರ ಜನ, ಮೂರು ಸಾವಿರ ಅಲ್ಲ, ಅರವತ್ತು ಸಾವಿರ ಜನ ಆಫೀಸರ್ಸ್ ಇದ್ದೀವಿ ನಮ್ಮಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ he was the only one who experienced. ಬೆಂಗಳೂರಲ್ಲಿ ಬಂದು ಡಿಫ್ಯೂಸ್ ಮಾಡಿದಾನಲ್ಲ.
Church Street bomb blast chief
he
ಅವರು
investigation officer
he was the one who did it.
investigation Officer ಅವರೇ.
Niranjan.
ಈಗ ಬೆಂಗಳೂರಲ್ಲಿ ಮಾಡಲಿಲ್ಲ ಅವನು, ಅಲ್ಲಿ ಮಾಡ್ಕೊಂಡ.
ಓಕೆ ಹಾ ಹಾ ಹಾ
ಅರೆ ಬೆಂಗಳೂರಲ್ಲಿ ಮಾಡಿರೋದು ಅವನೇ, ಬರ್ದ್ವಾನ್ ಅಂತ ಕಲ್ಕತ್ತಾದ ಅದು ಮಾಡಿರೋದು ಅಲ್ಲಿ ಇವನೇ,
ಬೆಂಗಳೂರಲ್ಲಿ ಸೇವೆ ಇದೆ ಅಲ್ವಾ?
ಓಕೆ
ಪೂನಾ ಪೂನಾ ಅಲ್ಲಿ ಮಾಡಿದ್ದು
ಬೋಧ್ಗಯಾದಲ್ಲಿ ಮಾಡಿದ್ದು ಅವನೇ.
ಹಾ
ಆಮೇಲೆ ಅಲ್ಲಿ ಒಟ್ಟು ನಾಲ್ಕು
ಅವರೇನೆ.
ಇದು ಮಾತ್ರ ಅಲ್ಲ, ಒಂದು ಆರ್
ಜಾಗದಲ್ಲಿ ಬ್ಯಾಕ್ ಟು
ಹಾ
ಆರ್ನೂರಿಂದ ಏಳ್ನೂರು ಬಾಂಬ್ ಡಿಫ್ಯೂಸ್
ಬ್ಯಾಕ್
Yes
ಮಾಡಿದ್ದಾರೆ.
ಒಂದಾತ್ಲು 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 ಮಾಡಿದ್ದಾನೆ ಅದನ್ನೆಲ್ಲ.
ಓಕೆ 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 ಓಕೆ
ಹಾಂ, ಈ ಥರ ವೀರ ಅವನು, ಅವನು ಎಕ್ಸ್ಪರ್ಟ್ ಅದರಲ್ಲಿ. ಅವನು he took himself on his himself ಹೋಗ್ಬಿಟ್ಟು ಅದನ್ನು ಡಿಫ್ಯೂಸ್ ಮಾಡಿದ್ದಾನೆ. ಏನೋ ಒಂದು ಮಿಸ್ಟೇಕ್ ಆಗಿದೆ, ಎಕ್ಸ್ಪ್ಲೋಡ್ ಹಾಗೆ ಆಗುತ್ತೆ. ನಾವು ಸ್ಯಾಪರ್ಸ್ ಅಂತ, ನಾವು sap miners, sappers and miners.
yes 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 sappers.
Our job is to put the mines.
Oh
Mine field create ಮಾಡೋದು ಎಂಜಿನಿಯರ್ಸ್ ಕೆಲಸ. We are combat troops. Engineers ಅಂದರೆ ಸ್ಕ್ರೂ ಡ್ರೈವರು, ಸೋಲ್ಡರಿಂಗ್ ಐರನ್ ತೊಗೊಂಡು ಕೆಲಸ ಮಾಡೋರಲ್ಲ. We are combat engineers. We do the mine field. We teach the infantry to how to lay the mines. We we are the one who prepare the uh, obstacles so that our soldiers are protected by those obstacles, and when enemy is coming, they get stuck in the obstacles, and our own troops can easily shoot them, neutralize them.
hmm hmm
That is the war uh, situation.
ಅಲ್ಲ, ಈಗ ಗಡಿಯಲ್ಲಿ ಈ ತರ ಹುತಾತ್ಮರು ಅಂತ ಅಂದಾಗ ಏನೋ ಉಗ್ರರ ದಾಳಿ ಹಾಗೆ ಹೀಗೆ ಅಂತ ಏನೋ ಒಂದು ಅನ್ಕೊಂಡ್ಬಿಡು,
ಏನೋ ಅಂತಾರಲ್ಲ, ಅದು
ಹೌದು ಹೌದು
ಬಟ್
ಏನು ಅಂತ ನನಗೆ ಗೊತ್ತಿಲ್ಲ.
ಹೌದು ಹೌದು.
ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು ಅಲ್ವಾ?
ಅಲ್ಲ, ಪಠಾನ್ ಕೋಟ್ ಹಂಗಿದೆ, ಯಾಕಂದ್ರೆ
ಕೇ ಕರಿಬೇಕು ಇಲ್ಲಿ, ಅಲ್ಲೇ ಇಲ್ಲಿ
ಹೌದು
ಅಲ್ಲಿರೋದು ಎಲಿಫೆಂಟ್ ಗ್ರಾಸ್ ಅಂತ
ಇಲ್ಲಿ
ಹೌದು,
ಹೇಳ್ತೀವಿ.
ಬೆಂಗಳೂರಲ್ಲಿ
ಗುಂಡಿನ ದಾಳಿ, ಯೋಧರು ಹುತಾತ್ಮ,
ಮತ್ ಹೌದು ಹೌದು
ನೋಡಿ, ನೋಟ್
ಇಷ್ಟೇ ಜನಕ್ಕೆ
ಹೌದು.
ಇದನ್ನು ನೋಟ್ ಮಾಡ್ಕೊಳ್ಳಿ ಮೀಡಿಯಾದವರು.
ಗೊತ್ತಾಗೋದು.
ಇಲ್ಲಿ ನಾವು ಮೂವತ್ತು ಸಾವಿರ ಜನ ಎಕ್ಸ್ ಸರ್ವಿಸ್ ಬಂದಿದ್ದೀವಿ ಬೆಂಗಳೂರಲ್ಲಿ. ಗೊತ್ತಾ ಯಾರಿಗಾದ್ರು ಇಲ್ಲಿ?
ಓಕೆ ಹಾ
ಅವ್ರು ಏನೋ ಆರ್ಗನೈಸೇಷನ್ ಮಾಡಿಕೊಂಡು ಏನೋ ಗಲಾಟೆಗಳು ಮಾಡ್ತಾ ಇದ್ದಾರೆ ಇಲ್ಲಿ?
ಹಾ ಹಾ
ಇಲ್ಲ. ನಾವು ಹತ್ತು ಸಾವಿರ ಹತ್ತು ವರ್ಷಗಳ ಕೆಳಗೆ ಶುರು ಮಾಡಿದ್ವಿ ಓ ಆರ್ ಒ ಪಿದು.
ಹ್ಮ್
ಇಲ್ಲಿ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ನಾವು ಇದು ಮಾಡ್ತಾಯಿದ್ವಿ, day and night relay strike ಎಲ್ಲ ಮಾಡ್ತಾಯಿದ್ವಿ ಇಲ್ಲಿ.
ಹ್ಮ್ ಹ್ಮ್
ಅದು ಎರಡು ಮೂರು ನಾಲ್ಕು ವರ್ಷ ಮಾಡಿದ್ವಿ. ಇಲ್ಲಿಂದ ಅಲ್ಲಿ ಡೆಲ್ಲಿಗೆ ಶಿಫ್ಟ್ ಆಯಿತು.
ಹ್ಮ್
ಎರಡು ವರ್ಷದಿಂದ ಮಾಡ್ತಾಯಿದ್ವಿ ಅಲ್ಲಿ ಇವಾಗ.
ಹ್ಮ್
ಹಾಂ, ಅಲ್ಲಿಗೆ ಯಾರು ಹೋಗೋದು? ಕರ್ನಾಟಕದಿಂದ ಯಾರು ಹೋಗ್ತಾ ಇಲ್ಲ.
ಹ್ಮ್
ನಾವು ಅಲ್ಲೇ ಹೆಚ್ಚು ಕಡೆ ಎಂಬತ್ತು ವರ್ಷ ಬರ್ತಾಯಿದ್ದೆ ನಮ್ಮನ್ನು, ನಮಗೆ ಕಷ್ಟ ಹೋಗೋದು.
ಹ್ಮ್
ಆದರೆ young people are there, people are not going much.
hmm
ಅಲ್ಲಿ ಹೋಗ್ತಿದ್ದಾರೆ.
ಹ್ಮ್
ಅಲ್ಲಿ ಎಷ್ಟೇ ಬಿಸಿಲಾಗಲಿ, ಎಷ್ಟೇ ಮಳೆ ಆಗಲಿ, ಎಷ್ಟು ಚಳಿ ಹೆಂಗಿರುತ್ತೆ ಅಲ್ಲಿ ಬೆಂಗಳೂರು ಡೆಲ್ಲಿನಲ್ಲಿ. You can not visibility will be only ten feet ಹಾಗಿರುತ್ತೆ ಡೆಲ್ಲಿನಲ್ಲಿ.
S S
ಹ್ಮ್
ಆ ಟೈಮಲ್ಲಿ ಡಬಲ್ ಡಬಲ್ ಟ್ರಿಬಲ್ ಟ್ರಿಬಲ್ ಹಾಕೊಂಡು ಬ್ಲ್ಯಾಂಕೆಟ್ಸ್ ಎಲ್ಲ ಹಾಕ್ಕೊಂಡು ಅಲ್ಲಿ ಚಳಿಗಾಲದಲ್ಲಿ ಕೂತಿರ್ತಾರೆ, ಮಳೆಗಾಲದಲ್ಲಿ ಕೂತಿರ್ತಾರೆ. ಯಾರು? All ex service Mann.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನು ಹೆಂಡತಿ ಮಕ್ಕಳು ಇಲ್ವಾ ಇವಾಗ್ಲೂ?
ಹ್ಮ್
ಅವ್ರು ಯಾಕೆ ಕೂತ್ಕೊಳ್ಳೋದು? ಅವರು ನ್ಯಾಯ ಕೊಡಿ ಅಂತಂದ್ಬಿಟ್ಟು.
ಹ್ಮ್
ಹಾಂ, ಯಾ ಹೇಳ್ತೀನಿ
Madam, N S G training ಅಂದ್ರೇನೆ
ನಿಜಕ್ಕೂ
ಕೇಳಿ,
tough, it is tough.
ದುರಂತ ಇದು.
ಇದಕ್ಕೆ ಅಮೇರಿಕಾದಲ್ಲಿ
N S G training ಅಂದ್ರೇನೆ ಟಫ್.
ಹ್ಮ್
ಅಮೇರಿಕಾದಲ್ಲಿ ಎಕ್ಸ್ಟ್ರೀಮ್ ಹಾರ್ಡ್ಶಿಪ್ ಅಂತಾರೆ, ಅದಕ್ಕಿಂತ ನೆಕ್ಸ್ಟ್ ವರ್ಡ್ ಇಲ್ವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆರ್ಮಿ ಲೈಫ್ ಹೇಗೆ ಅಂತಂದರೆ it is called they undergo extreme extreme hardship.
ಹೌದು, ಯಾಕಂದ್ರೆ Service ಅಲ್ಲಿ ಇರೋವಾಗ್ಲೂ ಅವ್ರು ಪಡುವಂತಹ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮ ರಾಜಕಾರಣಿಗಳು ಅಂದಾಗ ಕೋಟಿ ಕೋಟಿ ಆಸ್ತಿ ಮಾಡ್ಕೋತಾರೆ, ಐಷಾರಾಮಿ ಜೀವನ ನಡೆಸ್ತಾರೆ, ಹೈಫೈ ಕಾರಲ್ಲಿ ಓಡಾಡ್ತಾರೆ.
ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ ಜವಾನ್ ಹಳ್ಳಿಗೆ ಹೋದರೆ ಹಳ್ಳಿಲಿ ಇವನಿಗೆ ಎನಿಮಿ ಎಲ್ಲರೂ.
ಹೌದು. ಹ್ಮ್
ಅವನು ಬರ್ತಾನೆ, ಅವನು ಬಾಳ್ತ ಬಾಟ್ಲ್ ತಂದಿರ್ತಾನೆ, ಅವನು ಚೆನ್ನಾಗಿ ದುಡ್ಡು ಪ್ರೌಡ್ ದುಡ್ಡು ತೊಗೊಂಬಂದಿರ್ತಾನೆ, ಅದು ಹೇಗೋ ಒಂದು ಮಾಡಿ ಇವನ್ನ ದುಡ್ಡು ಕಿತ್ಕೊಳ್ಳೋಣ ಇವನ ಹತ್ರ, ಅದಕ್ಕೆ ಕಾದಿರ್ತಾರೆ ಜನಗಳಲ್ಲಿ.
ಹ್ಮ್ ದುರಂತ ಸರ್ ಅದು.
ಹಾಂ, ಅರೆ ಇವಾಗ ಇವಾಗ ಹುಡುಗಿ ನೋಡಿ, ಗಂಡನ ಕಳ್ಕೊಂಡಿದ್ದಾಳೆ, ಆವಾಗ ಅಲ್ಲಿಂದ ಹತ್ತು ಲಕ್ಷ ಇಲ್ಲಿಂದ ಎರಡು ಲಕ್ಷ ದುಡ್ಡು ಬರುತ್ತೆ, ಬ್ಯಾಂಕ್ ಬರುತ್ತೆ.
ಹ್ಮ್ ಹ್ಮ್
ಯಾಕೆ ನಮ್ಮ ಹನುಮಂತಪ್ಪನ ಹೆಂಡತಿಗೆ ಏನು ಏನು ಕಷ್ಟ ಆಯಿತು?
ಹ್ಮ್
ಅವನು ನಾವು ಇಲ್ಲಿ ಕರೆಸ್ಬಿಟ್ಟು ಇಲ್ಲಿ ಒಂದು ಸ್ಟುಡಿಯೋನಲ್ಲಿ ಒಂದು ಮೀಡಿಯಾದಲ್ಲಿ ಅದೆಲ್ಲದನ್ನು ಐ ಐದು ಜನ ಐದು ಜನದ್ದೂ ಹೆಂಗಸರನ್ನು ಎಲ್ಲರೂ ತಂದೆ ತನ್ನ ತಂದೆ ತ ಮಗ ಗಂಡ ಕಳ್ಕೊಂಡವರು ಅವನ್ನ ಕರೆಸ್ಬಿಟ್ಟು ಇಲ್ಲಿ ಅವರು ಅವರೆಲ್ಲರನ್ನು ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ಟು ಅಲ್ಲಿ media people didn't know how to talk to this young widow because they are not spoken.
ಹ್ಮ್ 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 ಹ್ಮ್
ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡೋದು ಅವ್ರನ್ನ ಅಂತ ನಾನು ಅವಳ ಮಗಳ ಥರನೇ ನಾನು ಅವಳನ್ನ ನಾ ಮುಟ್ಬಿಟ್ಟು ಅವಳ ಅವಳು ಮಾತಾಡಿಸಿ ಅವಳನ್ನ ಕೂರಿಸ್ಬಿಟ್ಟು ಅವಳು she was not opening up.
ಹ್ಮ್
Yes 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 ತುಂಬ ಹೀನಾಯ ಸ್ಥಿತಿಯಲ್ಲಿದ್ದಾರೆ ಅವರಂತೂ ಮೇಡಮ್.
ಹಾಂ,
ನಿಜ ನಿಜವಾಗ್ಲು ನಿಜವಾಗ್ಲು ಹಾಗಂತ ಇದನ್ನ ಇದು ನಮ್ಮ ರಾಜಕಾರಣಿಗಳಿಗೆ ಅರ್ಥ ಆಗಲ್ಲ ಅಂತಲ್ಲ,
ಅದು ಆ ಸ್ಥಿತಿ ಯಾರು ಬ ಇವಾಗ ಇವಾಗ kannada ಮ್ಯಾಗಝೈನ್ಸಲ್ಲಿ
ಎಲ್ಲ ಗೊತ್ತು ಮೇಡಮ್ ಅವ್ರಿಗೆ, ಆಗು
ಇಚ್ಛಾಶಕ್ತಿ ಇಲ್ಲ ಅಷ್ಟೇ.
kannada ಮ್ಯಾಗಝೈನ್ಸಲ್ಲಿ ಯಾರು ಬರೀತಾರೆ ಇದ್ರ ಬಗ್ಗೆ?
ಹೋಗುಗಳೆಲ್ಲ ಗೊತ್ತು ಅವ್ರಿಗೆ.
ನನಗೆ ಕಷ್ಟ ಬರೆಯೋದು, ಅದಕ್ಕೋಸ್ಕರ ಬರೆಯೋಲ್ಲ ಇಂಗ್ಲೀಷಲ್ಲಿ ಬರೆಯೋದು.
ಹ್ಮ್ ಹ್ಮ್ ಎಸ್ ಸರ್, ಈಗ ಕಾಲರ್ ಇದ್ದಾರೆ ಒಬ್ರು, ನೀವು ಕೂಡ ಕರೆ ಮಾಡಿ ಮಾತಾಡ್ಬೋದು. ಯಾಕಂದ್ರೆ ಇಡೀ ರಾಜ್ಯದ ಜನ ಇದ್ರ ಬಗ್ಗೆ ವಾಯ್ಸ್ ರೇಸ್ ಮಾಡ್ಲೇಬೇಕು. ಇಲ್ಲಿ ಒಬ್ಬ ಸೇನೆಯಲ್ಲಿದ್ದಂಥವ್ರು ಅಂದಾಗ ಅವ್ರಿಗೆ ಕೊಡುವಂತಹ ಗೌರವ ಏನು ಅನ್ನೋದು ನಿಮಗೂ ತುಂಬಾ ಚೆನ್ನಾಗಿ ಗೊತ್ತು. ಇಂಥ ರೋಮಾಂಚನ ಆಗತ್ತೆ ಸೇನೆ ಅಂತ ಅಂದಾಗ, ಗಡಿ ಕಾಯುವಂತಹ ಸಂದರ್ಭದಲ್ಲಿ ಅವ್ರು ಪಡುವಂತಹ ಕಷ್ಟಗಳನ್ನ ನೋಡಿದಾಗ. ನಾವು ಮನೆಯಲ್ಲಿ ಸುಖವಾಗಿ ನಿದ್ದೆ ಮಾಡ್ತಾ ಇರ್ತೀವಿ, ಆದ್ರೆ ನಾವಿವತ್ತು ಇಷ್ಟು ಸೇಫ್ ಆಗಿದ್ದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ ಈ ಕ್ಷಣಕ್ಕೂ ಗಡಿಯನ್ನ ಕಾಯ್ತಾ ಇರುವಂತಹ ನಮ್ಮ ಯೋಧರು. ಆದ್ರೆ ಅವರು ಹುತಾತ್ಮರಾದಾಗ ನಮ್ಮ ರಾಜಕಾರಣಿಗಳು, ನಮ್ಮ ಸರ್ಕಾರ ಅವ್ರಿಗೆ ಕೊಡುವಂತಹ ಗೌರವ ನೋಡ್ತಾ ಇದ್ರೆ ನಿಜಕ್ಕೂ ತುಂಬಾ ಬೇಸರ ಆಗತ್ತೆ. ರಾಧಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಮೇಡಮ್. ರಾಧಾ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಹಲೋ, ಎಸ್ ಯಾದವ್ ಅವರೇ,
ಹಲೋ ಮೇಡಮ್ ನಮಸ್ತೆ. ನನ್ನ ಹೆಸರು ಯಾದವ್ ಅಂತ, ಬೆಂಗಳೂರಿಂದ ಟ್ಯಾಕ್ಸಿ ಡ್ರೈವರ್.
ಸಾರಿ ಸಾರಿ ಹೇಳಿ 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 ಯಾದವ್ ಅವರೇ ಹೇಳಿ.
ನಾವು ಆರ್ಮಿ ಡ್ಯೂಟಿ ಮಾಡ್ತೀವಿ. ನಾವು ಆರ್ಮಿ ವೆಹಿಕಲ್ ಹೋದ ಈ ನಿರಂಜನ್ ಸಾಹೇಬ್ ಜೊತೆ ಡ್ಯೂಟಿ ಮಾಡಿದ್ವಿ, ನಾಲ್ಕು ದಿನ ಡ್ಯೂಟಿ ಮಾಡಿದ್ವಿ. ಅವರಂತ ದೊಡ್ಡ ವ್ಯಕ್ತಿ ಎಲ್ಲೂ ಇಲ್ಲ.
ಹಾ
ನಮಗೆ ಎಷ್ಟು ಬುದ್ಧಿ ಹೇಳಿದ್ರು ಅಂದ್ರೆ, ನಾನು ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಮಾಡ್ತಾ ಇದ್ದಿಲ್ಲ. ನೋಡಪ್ಪ, ನಾನು ಆರ್ಮಿ ಆಫೀಸರು, ಆರ್ಮಿ ಡ್ಯೂಟಿ ಮಾಡ್ಕೊಂಡಿದ್ದೀನಿ, driver driver uniform white and white ಹಾಕ್ಲೇಬೇಕು.
Okay
next ನಾಳೆ ದಿನ ಏನಾದ್ರು ಡ್ಯೂಟಿ ಬರ್ಬೇಕಾದ್ರೆ ವೈಟ್ ಅಂಡ್ ವೈಟ್ ಹಾಕೊಂಡ್ ಬಂದ್ರೆ ಡ್ಯೂಟಿ ಮಾಡು, ಇಲ್ವಾ ಬೇಡ.
ಹ್ಮ್
ನಮಗ್ ಬುದ್ಧಿ ಹೇಳಿ ನಾನು ಯೂನಿಫಾರ್ಮ್ ಹಾಕೋ ಹಾಕ್ತಾ ಇದ್ದೀನಿ ಅಂದ್ರೆ ಅವರು ಅವ್ರ ಆಮೇಲೆ ಇನ್ನೊಂದು ಅವ್ರ ಕಷ್ಟ ಸುಖ ಎಲ್ಲರೂ ಶೇರ್ ಮಾಡ್ಕೊಂಡು
ಹ್ಮ್ ಹ್ಮ್
ಶೇರ್ ಮಾಡಿದ್ದಾರೆ. ನಾನು ಇವತ್ತು ಒಳ್ಳೆ ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಮಾಡ್ತೀನಿ ಅಂದ್ರೆ ಅವ್ರ ಹಿರಿಯ ವ್ಯಕ್ತಿಗಳು ನಮ್ಗೆ ಗೈಡ್ಲೈನ್ಸ್ ಕೊಟ್ಟಿತ್ತು.
ಓಕೆ ಹ್ಮ್
ಆಮೇಲೆ ವೆಹಿಕಲ್ ಹೆಂಗಂದ್ರೆ ಆರ್ಮಿಗೆ ಅಂದ್ರೆ ಹಿಂಗೆ ಇರ್ಬೇಕು, ಶಿಸ್ತು ಹಿಂಗೆ ಇರ್ಬೇಕು, ವೆಹಿಕಲ್ ಹಿಂಗೆ ಇರ್ಬೇಕು, ಮೇಂಟೆನೆನ್ಸ್ ಹಿಂಗೆ ಇರ್ಬೇಕು ಅಂತ ಹೇಳ್ಕೊಟ್ಟು ಜೊತೆಲಿ ಇಲ್ಲ ಅವರು.
ಓಕೆ
ಅಳ್ತಿದಾರೆ.
ಯಾದವ್ ಅವರೇ, ಯಾದವ್ ಅವರೇ
ಹೇಳಿ ಮೇಡಮ್.
ಹೇಳಿ ಸರ್, ಹೇಳಿ ಹೇಳಿ.
ಅದೇ ಅವ್ರು ಅಂತ ಆಫೀಸರ್ ಇವರೆಲ್ಲ. ನಮ್ಮ ಸರ್ಕಾರ ಹಿಂದೆ ನೋಡುತ್ತಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಇವ್ರಿಗೆ ನಾವು ಓಟಾಕಿ ಗೆಲ್ಸಿದ್ ಇಂಥ ಕೆಲಸ ಮಾಡೋದಕ್ಕ ಅಂತ. ಅವರೇಗ ನಾ ದೇಶ ಕಾಯ್ದಿಲ್ಲ ಅಂದ್ರೆ ಇವರೆಲ್ಲ ಇರ್ತಾ ಇದ್ರ? ಹ್ಮ್ ಬೇರೆ ಬಾರ್ಡ್ರಿಂದ ಬಂದ್ ನುಸ್ಲಿ ಇವ್ರನ್ನೆಲ್ಲ ಏನಾದ್ರು ಮಾಡಿದ್ರೆ ಪೊಲೀಸ್ ಅವ್ರಿಗಿಂತ ಇವರೇ ಇರ್ತಾರೆ, ಹೈಕಮಾಂಡ್ ಇಂದಲೇ ಜೊತೆಲಿ ಇರೋದು.
ಹ್ಮ್
ನಾನು ಅಂತ ಹೇಳಿದ್ದೀನಿ, ಯಾರೋ ಒಬ್ರು ಅಡ್ಡ ಬಂದಾಗ ಪೊಲೀಸ್ ಅವ್ರು ಏನು ಮಾಡಕ್ಕಾಗಿಲ್ಲ, ಆರ್ಮಿ ಅವ್ರು ಇಳಿದು ಅವ್ರನ್ನ ಬುದ್ಧಿ ಹೇಳ್ದು ಅಪ್ಪ ಹಿಂಗ್ ಬರಬಾರ್ದು ಅಂತ ಹೇಳ್ದವ್ರು
ಹ್ಮ್
ಅವರೇ ಬಾರ್ಡರ್ ದೇಶ ಕಾಯ್ದಿಲ್ಲ ಅಂದ್ರೆ ಇವ್ರು ನಮ್ಮನ್ನ ಏನೋ ಕಾಪಾಡ್ತಾರ ಆ ಜನ ವ್ಯಕ್ತಿಗಳು? ಬೇರೆ ಓಟ್ಗೋಸ್ಕರ ಐದು ವರ್ಷ ಬರ್ತಾರೆ, ಐದು ವರ್ಷ ಅದು ಒಂದೇ ಬರೋದು, ಒಂದೇ ತಿಂಗಳಿಗೆ
ಹ್ಮ್
ಒಂದ್ ತಿಂಗ್ಳಿಗೆ ಬರ್ ಕೆಲಸ ಆದ್ಮೇಲೆ ಇವ್ರ ಗಣ ಒಂದ್ ಯಾವ್ದಾದ್ರು ಒಂದು ಏರಿಯಾದಲ್ಲಿ ನಾನು ಅಂತ ಯೂತ್ರು ಏನೇನ್ ಮಾಡಿದಾರೆ ಅಂತ ನಮ್ಗೆಲ್ಲ ಹೇಳೋದ್ ನೋಡೋ ಎಷ್ಟು ಹೆಮ್ಮೆ ಆಗ್ತಿತ್ತು ಅಂದ್ರೆ ಅಷ್ಟೊಂದು ಹೆಮ್ಮೆ ಆಗ್ತಿತ್ತು ಮೇಡಮ್. ಇವಾಗ ನಾವು ಆಲ್ಸೋ ನಾನು ಆರ್ಮಿ ವೆಹಿಕಲ್ ಓಡಿಸ್ತೀನಿ, ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಮಾಡ್ತೀನಿ. ನಮಗ್ ಕೊಡೋ ಮರ್ಯಾದೆ ಆರ್ಮಿ ಆಫೀಸರ್ಗಳು ಒಳ್ಳೆ ರೆಸ್ಪಾನ್ಸ್, ಒಳ್ಳೆ ಮರ್ಯಾದೆ ಕೊಡ್ತಾರೆ. ಅಲ್ಲಿ ದೇಶ ಕಾಯ್ತೀರಿ, ನಾವಿಲ್ಲ ನಮ್ ನೀವು ದೇಶ ಕರ್ಕೊಂಡು ಹೋಗ್ತೀರಾ. ಫಸ್ಟ್ ಟೈಮ್ ಹೇಳೋದು ಊಟದ ಟೈಮ್ ನೀವು ಊಟ ಮಾಡಿ, ಡ್ಯೂಟಿ ಟೈಮಲ್ಲಿ ಡ್ಯೂಟಿ, ಫೋನ್ ಯಾವುದೇ ಕಂಪಲ್ಸರಿ.
ಹ್ಮ್
ಆಫೀಸರ್ ನಾನು ಇವತ್ತವರೆಗೂ ನೋಡೇ ಇಲ್ಲ. ಆಮೇಲೆ ನಮ್ಮ ಎಂ ಜಿ ರೋಡ್ ಅಲ್ಲಿ ಅವರೇ ಹೇಳಿದ್ದು, ಈ ಸಾಹೇಬ್ರೆ ಹೇಳಿದ್ರು, ಮರ ಇದೆ ಆರ್ಮಿ ಜಾಯಿನ್ ಆರ್ಮಿ ಅಂತ ದೊಡ್ಡ ಬೋರ್ಡ್ ಹಾಕಿ ಅಂದ್ರು.
ಹ್ಮ್
ಇವತ್ತವರೆಗೂ ಆಲ್ಮೋಸ್ಟ್ ನಾನು ಫೋರ್ ಫೈವ್ ಇಯರ್ಸ್ ಆಗಿದೆ ಆ ಬೋರ್ಡ್ ಹಾಕ್ಬೇಕು ಅಂತ ಇದೆ ಸಜೆಷನ್ ಮಾಡಿದ್ರು.
ಯಾರು ಹೇಳಿದ್ದು?
ಇವತ್ತವರೆಗೂ
ಯಾರು ಹೇಳಿದ್ದು ಅಂತಿದ್ದೀರಾ ಯಾದವ್ ಅವರೇ?
ನಿರಂಜನ್ ಸಾಹೇಬ್ರೆ ಹೇಳಿದ್ರು.
ಓಕೆ ಓಕೆ
ಆ ಬೋರ್ಡ್ ಇವತ್ತವರೆಗೂ ನಾನು ನೋಡೇ ಇಲ್ಲ.
ಹಾ
ಅದೇ ಇವ್ರು ಸ್ವಂತ ಜಾಗದಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ, ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಜಾಗದಲ್ಲಿ ಇಲ್ಲ, ಆರ್ಮಿ ಜಾಗದಲ್ಲಿ ಬೋರ್ಡ್ ಹಾಕ್ಬೇಕು ಅಂತ ಯಾರೋ ಅವ್ರ ಜೂನಿಯರ್ಗೆ ಹೇಳಿದ್ರು.
ಹ್ಮ್
ಇವತ್ತು ಆ ಬೋರ್ಡ್ ಇವತ್ತವರೆಗೂ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅದಕ್ಕೆ ಅಪ್ರೂವಲ್ ಕೊಡಲ್ಲ. ಕೇಳಿದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನೇನೋ ಹೇಳುತ್ತು. ನಾನು ಒಂದ್ ಎರಡು ಮೂರು ಸಲ ಸೀನಿಯರ್ ಇವ್ರು ಇವ್ರು ಈಕ್ವಲೆಂಟ್ ಸೀನಿಯರ್ ಆಫೀಸರ್ ಹತ್ರ ಕೇಳಿದೆ, ಸರ್ ಸಾರ್ ಹೇಳಿದ್ರು ನಿರಂಜನ್ ಸರ್ ಅವಾಗ ಜಾಯಿನ್ ಆರ್ಮಿ ಅಂತ ಒಂದು ಬೋರ್ಡ್ ಹಾಕ್ಬೇಕಾಗಿತ್ತಲ್ಲ ಸರ್ ಅಂದ್ರು. ಅದು ಎಲ್ಲಪ್ಪ ಪರ್ಮಿಷನ್ ಇಲ್ಲ, ಅಪ್ರೂವಲ್ ಇಲ್ಲ. ಪೆರೇಡ್ ಗ್ರೌಂಡ್ ಎದುರುಗಡೆ ಆರ್ಮಿ ಪ್ರಾಪರ್ಟಿ ಇದೆ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ, ಇತ್ತ ಕಡೆ ಹಾಕ್ಬೇಕು ಅಂತ ಅವರೆಲ್ಲ ಆಸೆ ಇತ್ತು.
ಓಕೆ.
ನಾವು ಟ್ಯಾಕ್ಸಿ ಡ್ರೈವರ್ ಆಗಿರ್ಬೋದು, ನಮ್ಮ ಹತ್ರ ಎಷ್ಟೋ ದೊಡ್ಡ ದೊಡ್ಡ ಆಫೀಸರ್ ಏನೇನು ಶೇರ್ ಮಾಡ್ಕೊಂಡಿದಾರೆ ಅದೆಲ್ಲ ಮೀಡಿಯಾಗೆ ಹೇಳಿದ್ರೆ ನಮ್ಮ ಸರ್ಕಾರ ಇವನ್ ಸಿಂಗಲ್ ಒಂದು ಪೈಸಾ ಖರ್ಚು ಮಾಡಲ್ಲ.
ಹ್ಮ್ ಹ್ಮ್
ರೋಡ್ ಅಂದ್ರೆ ಹೆಂಗಿರ್ಬೇಕು, ಯಾವ ಪೊಲಿಟಿಷಿಯನ್ ಬಂದ್ರು ದಾರಿ ಬಿಡಬಾರ್ದು.
ಅಲ್ಲ, ಖಂಡಿತ ನೀವು ಎಷ್ಟು ಈಗ ಸರ್ ಅವ್ರು ಹೇಳಿರೋದೇ ಒಳ್ಳೊಳ್ಳೆ ವಿಚಾರಗಳನ್ನ ನೀವು ಹೇಳಿದ್ರಿ, ನಿರಂಜನ್ ಅವರು ಹೇಳಿರೋದು. ನಾವು ನಮ್ಮ ರಾಜಕಾರಣಿಗಳ ಹತ್ರ ಈ ಈಗ ಆಗಿರುವಂತಹ ಸಮಸ್ಯೆ ನಿಮಗೆ ಗೊತ್ತಿದೆ, ಆ ರಸ್ತೆಗೆ ಅವ್ರ ಹೆಸರಿಡ್ಬೇಕು ಅನ್ನೋಂಥದ್ದು.
ಗೊತ್ತು ನೀವು ಸ್ವಂತ
ನಾವು ಯಾದವ್ ಅವರೇ, ಸಿ ಟಿ ರವಿ ಅವರು ಫೋನ್ ಮಾಡಿ ಇದ್ರ ಬಗ್ಗೆ ಕೇಳಿದ್ರೆ ಎಷ್ಟು ಸಮಾಧಾನವಾಗಿ, ಅಂದ್ರೆ ಆಯ್ತು ರಾಜಕಾರಣಿ ಆದ್ರೂ ಸಮಾಧಾನವಾಗಿ ಉತ್ತರ ಕೊಡ್ಲಿ, ಓಕೆ. ಆದ್ರೆ ಆಡುವಂತಹ ಮಾತುಗಳು ಕೇಳಿದ್ರೆ ಬೇಜಾರಾಗತ್ತೆ. ಆಗ್ರಹಿಸ್ತೀವಿ, ಸರ್ಕಾರದ ಗಮನಕ್ಕೆ ತರ್ತೀವಿ ಅಲ್ವಾ? ಈಗ ಅವ್ರದ್ದೇನೋ ಕೆಲಸಗಳಾಗಬೇಕು, ಪಾರ್ಟಿ ವರ್ಕ್ ಏನೋ ಇರುತ್ತೆ ಅಂದಾಗ ಎಷ್ಟು ಅಗ್ರೆಸಿವ್ನೆಸ್ ಇರುತ್ತೆ. ಸೊ ಆ ಅಗ್ರೆಸಿವ್ನೆಸ್ ಕೆಲಸದಲ್ಲಿ ತೋರಿಸ್ಲಿ, ಪ್ರಶ್ನೆ ಕೇಳೋರ್ ಮೇಲೆ ಅಗ್ರೆಸಿವ್ನೆಸ್ ಬೇಡ.
ಮೇಡಮ್ ಮೊನ್ನೆನೂ ನಾನು ಮೊನ್ನೆನೂ ಯಾರೋ ಸೀನಿಯರ್ ಆಫೀಸರ್ ಎಕ್ಸ್ಪೈರ್ಡ್ ಆದ್ರು, ಡೆಲ್ಲಿಂದ ಬಂದಿತ್ತು, ನಮ್ದೇ ಸ್ವಂತ ವೆಹಿಕಲ್ ಇನೋವಾ, ಅವ್ರ ಪೇರೆಂಟ್ಸ್ ನ ಡ್ರಾಪ್ ಮಾಡಕ್ ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಎಷ್ಟು ಸಿಗು ಮನೆಗೆ ಸಿಗುತ್ತೆ ಟೋಲಲ್ಲೂ ಅಷ್ಟೇ, ಆರ್ಮಿ ಡ್ಯೂಟಿ ನೋಡಿದ ತಕ್ಷಣ ಇವನ ಸಿಂಗಲ್ ಜಾಗದಲ್ಲಿ ಯಾರು ಏನು ಮಾತಾಡೋದೇ ಇಲ್ಲ.
ಹ್ಮ್
ಫಸ್ಟ್ ನಮ್ ವೆಹಿಕಲ್ ಹೋಗುತ್ತೆ, ಆಂಬುಲೆನ್ಸ್ ಹೋಗುತ್ತೆ, ನೆಕ್ಸ್ಟ್ ಆರ್ಮಿ ವೆಹಿಕಲ್ ಹೋಗುತ್ತೆ.
ಹ್ಮ್
ನಮಗೆ ಇವತ್ತವರೆಗೂ ದೊಡ್ಡ ದೊಡ್ಡ ಆಫೀಸರ್ ಇರ್ತಾರೆ, ಬೇರೆ ಪೇಷಂಟ್ಸ್ ಇದ್ದಾರೆ, ಪೇರೆಂಟ್ಸ್ ಇರ್ತಾರೆ, ಆ ತರ ಕೊಡೋ ಮರ್ಯಾದೆ ಎಲ್ಲೂ ಕೊಡಲ್ಲ.
ಹ್ಮ್
ಆದ್ರೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಂತೂ ಅನ್ವಾಂಟೆಡ್ ಕಿರಿಕ್ ತೆಗಿತಾರೆ. ಇವನ್ ಇನ್ಕ್ಲೂಡ್ ನೈಸ್ ರೋಡ್.
ಓಕೆ.
ಒಂದಿನ ನಾವು ಹೊಸೂರು ರೋಡ್ ಇಂದ ತುಮಕೂರು ರೋಡ್ ಹೋಗ್ಬೇಕಾದ್ರೆ ನೈಸ್ ರೋಡ್ ಅಲ್ಲಿ we paid some money.
ಹ್ಮ್
ನಾವ್ ಯಾಕಂದ್ರೆ ನಾವು ನೂರು ರೂಪಾಯಿ ಮುಖ ನೋಡಕ್ ಹೋದ್ರೆ ನಮಗೆ ಅಲ್ಲಿ ಅವರು ತಲುಪಬೇಕ ಟೈಮಲ್ಲಿ ನಾವು ಹೋಗಿಲ್ಲ ಅಂದ್ರೆ ನಮಗೆ ಆರ್ಮಿಯಲ್ಲಿ ಬರೀತಾರೆ, ಡಿಮ್ಯಾಂಡ್ ಬರೀತಾರೆ, ಈ ವೆಹಿಕಲ್ ಅನ್ಫಿಟ್ ಫಾರ್ ವೆಹಿಕಲ್.
ನೋಡಿ, ಇದು ಇದು ದುರಂತ. ಒಬ್ಬ ರಾಜಕಾರಣಿದು ಒಬ್ಬ ಬೆಂಬಲಿಗ ಸಹ ಲಿಟೋ.